ರಾಹುಲ್ ಗಾಂಧಿಗೆ ಮೊದಲು ಕಾಮನ್ ಸೆನ್ಸ್ ಇಲ್ದಂತ ವ್ಯಕ್ತಿ ರಾಹುಲ್ ಗಾಂಧಿ. ಯಾರೋ ಬರ್ಕೊಟ್ಟಿದ್ನ ತಂದು ಪದೇ ಪದೇ ಹೇಳಿ ಕಳೆದ ನಾಲ್ಕೈದು ವರ್ಷದಿಂದ ಅತಿ ದೇಶದಲ್ಲಿ ಅತಿ ಹೆಚ್ಚು ಆ, ಅಪಹಾಸ್ಯಕ್ಕೆ ಒಳಗಾದಂತ ವ್ಯಕ್ತಿ ಈ ದೇಶದಲ್ಲಿ ಯಾರಾದ್ರೂ ಇದ್ರೆ that is the only one Rahul Gandhi. ಈಗ ಮೊನ್ನೆ ಬಂದು ಮಹದೇವಪುರದಲ್ಲಿ ಮಹಾದೇವನನ್ನ ಸೃಷ್ಟಿ ಮಾಡ್ಬಿಡ್ತೀನಿ, ಪ್ರಳಯ ತಾಂಡವ ಮಾಡ್ಬಿಡ್ತೀನಿ, ಬಾಂಬ್ ಹಾಕ್ಬಿಡ್ತೀನಿ ಅಂತ ಹೋದವರು ಮಾಧ್ಯಮದಲ್ಲಿ ಆ ಮಹದೇವಪುರದ ಚರಿತ್ರೆಯನ್ನ ಮಾಧ್ಯಮದಲ್ಲಿ ಬಿತ್ತರ ಆದ್ಮೇಲೆ ಅದೆಲ್ಲ ಬೋಗಸ್ ಅಂತ ಆದ್ರೆ, ಒಂದೇ ಮನೆಯಲ್ಲಿ ನೂರಾರು ಓಟುಗಳು ಅಂತ ಹೇಳಿದ್ರು, ಅಲ್ಲಿ ಇದ್ದಿದ್ದೇ ನಾಲ್ಕೇ ಓಟು, ಪೋಲಿಂಗ್ ಆಗಿರೋದು ನಾಲ್ಕೇ ಓಟು, ಇದು ಸಾಬೀತಾಗಿದೆ. ಇದಾದ್ಮೇಲೆ ಈಗ ಮತ್ತೆ ಆಳಂದವನ್ನ ಹಿಡ್ಕೊಂಡಿದ್ದಾರೆ. ಅವ್ರಿಗೆ ನನ್ಗನ್ಸುತ್ತೆ ಇಲ್ಲಿ ಅಳ ಬೆಂಗಳೂರಿಂದ ಆಳಂದ ಬಹಳ ದೂರ ಇದೆ. ಬೆಂಗಳೂರು ಪಕ್ಕ ಇರುವಂತ ಮಾಲೂರಲ್ಲಿ ಕೋರ್ಟ್ ಆದೇಶ ಮಾಡಿದೆ ಕಳ್ತನ ಓಟು ಅಂತ ಹೇಳಿ. ಅಲ್ಲಿನ ಜಿಲ್ಲಾಧಿಕಾರಿ ಕೋರ್ಟ್ ಆದೇಶ ಮಾಡಿದ್ರು ಕೂಡ ಆ ಸಿ ಸಿ ಟಿವಿ ಕ್ಯಾಮ್ರಾದ ಏನಿತ್ತು, ಕ್ಯಾಮ್ರಾಗಳ ಮಾಹಿತಿ ಏನಿತ್ತು, ಕೌಂಟಿಂಗ್ ಮಾಹಿತಿ ಏನಿತ್ತು ಕೊಡು ಅಂತ ಕೇಳಿದ್ರೆ ಕೊಟ್ಟಿಲ್ಲ. ಅಂದ್ರೆ ಯಾರು ಕಳ್ತನ ಮಾಡಿದ್ದಾರೆ ರಾಜ್ಯದಲ್ಲಿ ಅನ್ನೋದು ಸ್ಪಷ್ಟ ಆಗಿದೆ. ಈ ಕಾಂಗ್ರೆಸ್ ಅಲ್ಲಿ ಗೆದ್ದಿರುವಂತ ಕಾಂಗ್ರೆಸ್ ಎಂ ಎಲ್ ಎ ಏನಿದ್ದಾರೆ ಅವರ ಮೆಂಬರ್ಶಿಪ್ ವಜಾ ಆಗಿದೆ. ಇದಕ್ಕಿಂತ ಸಾಕ್ಷಿ ಬೇಕಾ?